ಓಕೆ, ಇವಾಗ ನಾವು ಎಗ್ ಬರ್ಗರ್ ಮಾಡ್ತಾ ಇದ್ದೀವಿ.
ಸೊ ಎಗ್ ಬರ್ಗರ್ ಮಯೋನೀಸು ನಾವೇ ಮಾಡಿದ್ದು. ಮತ್ತು ಬ್ರೆಡ್ ಮಾತ್ರ ತರಿಸಿದ್ದು.
ಬ್ರೆಡ್ಡು ಮತ್ತು ಕೆಚಪ್.
ಕೆಚಪ್ಪು ನಾವು ತರಿಸಿದ್ದು. ಸೊ ಈಗ ಎಲ್ಲ ಇನ್ನು ಆಮ್ಲೆಟ್ ಎಲ್ಲ ಮಾಡಿದ್ಲು ಪೂಜಾ, ಇಟ್ಟಿದ್ದಾಳೆ ನೋಡಿ, ತೋರಿಸಿ ಆಮ್ಲೆಟ್.
ಇವತ್ತಿದೇನಾ ಲಂಚು?
ಹಾಂ, ಇದೇ ಲಂಚು ನಮಗೆ. ನಮಗೆ ಲಂಚೇ ಇದು.
ಹ್ಞೂ.
The next day.
Okay, ಇವಾಗ ನಾವು ಗಂಗಮ್ಮ ಟೆಂಪಲ್ಗೆ ದೇವಸ್ಥಾನಕ್ಕೆ ಬಂದಿದ್ವಿ. ಗಂಗಮ್ಮ ಸರ್ಕಲ್ ಹತ್ರ ಗಂಗಮ್ಮ ಟೆಂಪಲ್ ಇದೆ, ಅಲ್ಲಿಗೆ ಬಂದಿದ್ವಿ. ನಾವು ಮದುವೆ ಆದಾಗಿಂದ ಒಂದು ಎರಡು ದೇವಸ್ಥಾನಕ್ಕೇನೋ ಹೋಗಿದ್ವಿ. ಇವತ್ತು ಬರೋಣ ಅಂತ ಎಷ್ಟೋ ದಿವಸದಿಂದ ಅಂದ್ಕೊಂಡಿದ್ವಿ. ಇಲ್ಲಿ ಇವಳಿಗೆ ಮದುವೆಗಿನ್ನ ಮುಂಚೆನೇ ಹೇಳ್ತಿದ್ದೆ ನಾನು, ಇಲ್ಲಿಗೆ ಬರೋಣ ಇಲ್ಲಿಗೆ ಬರೋಣ, ಮದುವೆ ಆದಮೇಲೆ ಬರೋಣ ಅಂತ. ಸೊ ಇವತ್ತು ಕಾಲ ಕೂಡ ಬಂತು, ಬಂದ್ವಿ. ದರ್ಶನ ಎಲ್ಲ ಮಾಡಿಕೊಂಡು ಒಳಗಡೆ ನಾವು ವೀಡಿಯೋ ಮಾಡೋಂಗಿಲ್ಲ, ಅದಕ್ಕೋಸ್ಕರ ಇಲ್ಲಿ ನಾಯ್ಸು ಜಾಸ್ತಿ. ಅದಕ್ಕೆ ಇವಾಗ ದರ್ಶನ ಮಾಡಿಕೊಂಡು ಪ್ರಸಾದ ಕೊಟ್ಟರು, ಪ್ರಸಾದ ತಿನ್ಕೊಂಡು ಹೋಗ್ತಾ ಇದ್ದೀವಿ. ಓಕೆ, ಈಗ ನೋಡೋಣ ಮನೆಗೆ ಹೋಗಿ ಏನಾಗುತ್ತೆ. ಓಕೆ, ಇವಾಗ ಜಸ್ಟು ದೇವಸ್ಥಾನದಿಂದ ಬಂದ್ವಿ. ಸೊ ಚಪಾತಿ ಮಾಡ್ತಿದ್ದಾಳೆ ಪೂಜಾ.
ಆಯಿತು ಮಾಡಿ.
ಎಷ್ಟು ಚಪಾತಿ ಮಾಡಿದೆ?
3 ಅರ್ಜುನ್.
ಅರ್ಜುನ್ಗಷ್ಟೇ, ನಾವು ಚಪಾತಿ ತಿನ್ನಲ್ಲ ಈಗ. ಮತ್ತೆ ಚೆನ್ನಾಗಿ ಕಾಣಿಸ್ತಿದೀಯ ಇವತ್ತು.
ಕವರ್ ಕೊಡಿ.
ಇನ್ನೊಂದು ಐತಲ್ಲ ಮಾಡ್ಬಿಡ ಕಡೆ.
ಒಂದಲ್ಲ.
ಡ್ಯಾಡಿ ತಿನ್ನುತ್ತೆ, ಮಾಡ್ಬಿಡು. ಡ್ಯಾಡಿ ಒಂದು ಅಮ್ಮ ಒಂದು ತಿನ್ಬಿಡ್ತಾರೆ. ಎರಡು ಚಪಾತಿ ಆಗುತ್ತೆ. ಮಾಡ್ರನ್ ಪೂಜಾ ಮಾಡ್ತಾಳೆ ಇವಾಗ.
ಯಾಕೆ ನಿಮ್ಮ ಸೌಂಡ್ ಅದು?
ಸೌಂಡಾ? ತೆಗಿ, ಒಂದು ನಿಮಿಷ ನೋಡ್ತೀನಿ.
The next morning.
ಈಗ ನಮ್ಮ ಡ್ಯಾಡಿಗೆ ಹಾಕ್ಕೊಡ್ತಿದ್ದೀರಾ ಅಲ್ವಾ? ಡ್ಯಾಡಿಗೆ ಇದು ಹಾಕ್ಕೊಡ್ತಿರೋದು, ನಮ್ಮ ಡ್ಯಾಡಿಗೆ ಹಾಕ್ಕೊಡ್ತಿದ್ದಾರೆ. Daddy full ready.
Spoon ಸಿಕ್ತಾ? ಇಲ್ಲ.
ನಿಜ ಉಪ್ಪಿಟ್ಟು ಸಕ್ಕತ್ತಾಗಿತ್ತು, ನಾವೆಲ್ಲ ತಿಂದ್ವಿ.
ವಾಶ್ ಮಾಡ್ತೀನಿ.
ತಿಂದ ನಾವು ತಿಂದ, ಇವ್ರುಗಳ್ದು ಇನ್ನ ಇವಾಗ ಊಟ ಆಗಿಲ್ಲ ಮೂರು ಜನದ್ದು.
ಉಡುತ್ತಾ ಪಂಜಾಬ್.
ಸೊ ಇವ್ರದಿನ ಊಟ ಆಗಿಲ್ಲ.
ಇನ್ನೂ ಆಗಿಲ್ಲ.
ಇಲ್ಲಿ ನೋಡಿದ್ರೆ ನಮ್ಮಮ್ಮ ಕಾಲು ಬಿಡ್ಸ್ಕೊಂಡು ಕೂತವ್ರೆ.
ತಲೆ ಸುತ್ತ ಬಿದ್ದೋಗಿದ್ದಾರೆ ಮೂರು ಜನ.
ಸರಿ ಬ್ರೌನಿ ಬೆಲ್ಲು.
ಇವಳಂತೂ ಎದ್ರ ಪುಕ್ಲಿ ಅಂದರೆ ಎದ್ರ ಪುಕ್ಲಿ.
ಗಲ್ಲಂಗಿ ಎಚ್ಚರ ಆಯ್ತು.
ಯಾರಾನ ಬಂದರೆ ಸಾಕು ನಡುಗುತ್ತೆ ಹಂಗೆ ಇದು ನಮ್ಮನ್ನ ಬಿಟ್ಟು. ಶಂಡ್ರಿ ಇಷ್ಟೇ ಎಷ್ಟೈತೆ ಮಕ್ಕ ಇದ್ರದ್ದು. ಇಡೀ ಹಂಗೈತೆ ಇಡೀ. ಇದು ಕೇಸರಿ ಬಾತು, ಕೇಸರಿ ಬಾತ್ ಅಂತ ಮಾಡೋರೆ.
ನಾನ್ ಮಾಡಿದ್ದಲ್ಲ.
ಅದೇ ವೇಣು ಮಾಡಿದ್ದು, ವೆಂಕಿ ಮಾಡಿದ್ದು ಚೆನ್ನಾಗಿಲ್ಲ ಅಂತ ಅಂದ.
ಚೆನ್ನಾಗಿಲ್ವೇನೆ ಅಮ್ಮ?
ಏ, ಚೆನ್ನಾಗಿದೆ.
ಮತ್ತೆ
ಚೆನ್ನಾಗೈತೆ. ತುಪ್ಪ ಒಂದು ಸ್ವಲ್ಪ ಹಾಕ್ಬೇಕು, ಆಮೇಲೆ ಇದು ಅರ್ಶಿನ ಹಾಕ್ಬೇಕು.
ಆ.
ಹಾ.
ಅರ್ಶಿನ ಹಾಕಲ್ವೇನೆ ಅದಕ್ಕೆ?
ಅಮ್ಮ, ಕೇಸರಿ ಬಾತ್ಗೆ ಯಾರನ್ನ ಅರ್ಶಿನ ಹಾಕ್ತಾರೇನ?
ಕೇಸರಿ ಬಾತ್ಗೆ ಯಾರಾನ ಅರಿಶಿನ ಹಾಕ್ತಾರ?
ಅಲ್ಲೆಲ್ಲ ಹಾಕಿ.
ನಿಮ್ಮ ಡ್ಯಾಡಿ ಮಾತ್ರ ಹಾಕೋದು.
ಆ.
ಏಯ್, ಅರ್ಶಿನ ಹಾಕೊಂಡೆ ಇದು ಕೇಸರಿ ಏನು ಹಾಕ್ತಾರೆ ಕೆಂಪು.
ನಿನ್ ಮೂಗಲ್ಲಿ ಇನ್ನೂ
ನೀನು ಅಲ್ಲ, ನೆಕ್ಸ್ಟ್ ನಿನಗೆ ಅರಿಶಿನದ ಕೇಸರಿ ಬಾತ್ ಮಾಡ್ಕೊಡ್ತೀವಿ ಬಿಡು.
ಬೇಡಪ್ಪ, ನಾನು ಸ್ವೀಟೇ ತಿನ್ನಲ್ಲ, ಉಪ್ಪಿಟ್ಟು.
ಉಪ್ಪಿಟ್ಟು ಸಖತ್ತಾಯ್ತಲ್ಲ, ಉಪ್ಪಿಟ್ಟು ಚೆನ್ನಾಯ್ತಲ್ಲ. ಈಗ ಇವರು ನಾವು ಉಪ್ಪಿಟ್ಟು ತಿನ್ನಲ್ಲ ಅಂದ್ಬಿಟ್ಟು ಲಿವರ್ ರೈಸ್ ಕರ್ಸ್ಕೊಂಡು ತಿನ್ನಕ್ಕೆ ಬಂದವ್ರೆ.
ಏ, ಇವ್ರ ಮೂರು ಜನಕ್ಕೆ.
ಲಿವರ್ ರೈಸ್ ಬಂದು ಈ ಚಿನ್ಕುರುಳಿಗಳು.
ಹೌದಾ?
ಓಕೆ, ಇವಾಗ ನಾನು ಪೂಜಾ ಇಬ್ಬರು ಸೂಪರ್ ಮಾರ್ಕೆಟಿಗೆ ಬಂದಿದ್ವಿ. ಹಂಗೆ ಇಲ್ಲಿ ಟೀ ಕುಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಪೂಜಾ ಹಣೆಗೆ ಕುಂಕುಮ ಇಟ್ಟಿದ್ಲು, ಬಟ್ ಇಟ್ಟಿದ್ಲು, ಬಟ್ ಎಲ್ಲೋ ಬಿದ್ದೋಗಿದೆ. ಆಮೇಲೆ ಎಲ್ಲ ಕೇಳಬೇಡಿ, ಈಗ ಬರ್ಬೇಕಾದ್ರೆ ಬಿದ್ದೋಗಿದೆ.
ಅದು ಬಿದ್ದು, ಅದು ಗ್ಲೂ ಸರಿ ಇಲ್ಲ, ಸ್ಟಿಕ್ಕರ್ ಬಿದ್ದೋಗ್ಬಿಟ್ಟು.
ಸ್ಟಿಕ್ಕರ್ ಬಿದ್ದೋಗ್ಬಿಟ್ಟಿದೆ. ಓಕೆನಾ? ಮತ್ತೆ ಈಗ ನಾವು ಎರಡು ಟೀ ತೊಗೊಂಡಿದ್ದೀವಿ, ಒಂದು ಕೇಕ್ ತೊಗೊಂಡಿದ್ದೀವಿ. ಇಲ್ಲಿ ಟೀ ಇವಳು ಒಂದಿನ ಕುಡ್ಸಿರ್ಲಿಲ್ಲ ನಾನು ಇವಳಿಗೆ, ಅದಕ್ಕೆ ಕುಡ್ಸ್ಬಿಡೋಣ ಅಂದ್ಬಿಟ್ಟು ಬಂದೆ. ಇಲ್ಲಿ ಸಖತ್ತಾಗಿರುತ್ತೆ ಟೀ. ಕುಡ್ದು ನೋಡಮ್ಮ ಹೆಂಗಿದೆ. ಬೆಲ್ಲದ ಟೀ ಇದು. ನಮ್ಮ ಹುಡುಗಿ ಟೀ ಪ್ರಿಯೆ. ಟೀ ಕಾಫಿ ಚೆನ್ನಾಗಿದೆ. ಎಲ್ಲರಿಗೂ ವಣಕ್ಕಂ, ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ.
ನೆಟ್ಟಾಗಿ ಮಾತಾಡಿ.
ಓಕೆ, ಎಲ್ಲರಿಗೂ ನಮಸ್ಕಾರ. ಈಗ ನಾವು ಸೂಪರ್ ಮಾರ್ಕೆಟ್ಗೆ ಹೋಗಿದ್ವಿ.
ಅಲ್ಲಿ ಅಲ್ಲಿ
ನೋಡಿ.
ಓಕೆ, ಇವಾಗ ನಾವು
ವಿಡಿಯೋ ಮಾಡಬೇಡ್ರಿ ಅಂತ ಅಂದರು.
ಇಲ್ಲ ಕಣ, ಮಾಡು ಅಂದ್ರು ಮರ್ತೋಗ್ಬಿಟ್ವಿ ನಾವು.
ಇಲ್ಲ, ಅಲ್ಲಿ ವಿಡಿಯೋ ಮಾಡ್ಬೋದಿತ್ತು, ಮರ್ತು.
ಮಾಡು ಅಂದ್ರೆ ಅವ್ರ ಪಾಪ.
ಮಾಡ್ಬೋದಲ್ಲೇನಾಗುತ್ತೆ?
ಮಾಡ್ಬೋದು ಅಲ್ಲೇನು ತೊಂದರೆ ಇಲ್ಲ.
ಅಲ್ಲ, ಅವತ್ತೊಂದು ಸತಿ ನಾವು ಹೋದಾಗ ಅಲ್ಲಿ ಸೂಪರ್ ಮಾರ್ಕೆಟಲ್ಲಿ ಮಾಡಬೇಡಿ ಅಂದ್ರಲ್ಲ,
ಹಾ, ಅಲ್ಲಿ ಮಾಡಬೇಡ ಅಂತ ಅಂದ್ರು.
ಹೌದಾ?
ಅಲ್ಲೇ ಹೋಗಿಲ್ವಾ ನೀವು? ಬೇರೆ ಕಡೆ ಹೋಗಿದ್ರಾ?
ಗೊತ್ತಿಲ್ಲ. ಇದೆಲ್ಲಿ? ಅದೇನಾ? ಅದೇ ಪ್ಲೇಸಾ?
ಇದು ಬೇರೆ,
ಅದೇ ನಾನು ಅಲ್ಲೇ ಹೋಗೋದು, ನಾವು ಯೂಶ್ವಲಿ
ಇದು ಬೇರೆ.
ಇದು ಬೇರೆ.
ಅಲ್ಲೇ ಹೋಗೋದು, ಅಲ್ಲೇ ಹೋಗಿದ್ದೀರ ಅನ್ಕೊಂಡು.
ಹ್ಞೂ, ಜನನೂ ಇದ್ರು ಅಲ್ಲಿ ಇಲ್ಲಿ.
ಹೌದಾ?
ನಾವು ವಿಡಿಯೋ ಮಾಡ್ತಾ ಇದೀವಿ, ಪ್ಲೀಸ್.
ಕುತ್ಕೊಳ್ಳಿ.
ಪಾ ನಮಗೆ ನಿಜವಾಗ್ಲೂ ಇವ್ರು ಮೂರು ಜನನ ಮೇಂಟೈನ್ ಮಾಡೋದೇ ಕಷ್ಟ ಆಗ್ಬಿಟ್ಟೈತೆ.
ಅಲ್ಲೋಗಿ ನಾವು ಸ್ವಲ್ಪ ಐಟಮ್ಸ್ ತಂದ್ವಿ. ಏನಂತಂದ್ವಿ ಅಂತ ನಮ್ಮ ಆಕೆ ತೋರಿಸ್ತಾಳೆ.
ಹ್ಞೂ
ಏನಿಲ್ಲ, ಇವತ್ತು ಬರ್ಗರ್ ಮಾಡೋಣ ಅನ್ಕೊಂಡಿದೀವಿ.
ಹ್ಞೂ
Burger bun, chicken bun.
ಅಂದ್ರೆ ಇದು chicken burger,
Okay,
Bun
bun.
bun bun bun, chicken bun, cheese.
ಮತ್ತೆ cheese.
Okay,
ಕರ್ಡ್
ಮತ್ತೆ 3 ಜನ ಮಕ್ಕಳಿಗೆ ಮೊಸರು,
ಅವ್ರ ಮೂರು ಜನಕ್ಕೆ. ಇದು ಮಾವಂಗೆ,
ಡ್ಯಾಡಿಗೆ ಶುಗರ್ ಲೆಸ್ ಬಿಸ್ಕೆಟ್,
ಇದು ನವೀನ್,
ಇದು ನನ್ನ ಹೆಂಡತಿಗೆ ಪಾರ್ಲೇಜಿ ಬಿಸ್ಕೆಟ್.
ಅಯ್ಯೋ, ನಿಮ್ಗೆ ಇಷ್ಟನಾ ಪಾರ್ಲೇಜಿ?
ನನಗೆ ಇಷ್ಟ
ನನಗೂ ಪಾರ್ಲೇಜಿನೇ ಇಷ್ಟ ಆ್ಯಕ್ಚುಲಾಗಿ.
ಇಷ್ಟ.
ಹೌದಾ? ಮತ್ತೆ ಇಬ್ರು ತಿನ್ನೋದಿಲ್ಲ.
ಆಮೇಲೆ ಬ್ರಷ್,
ಇಲ್ಲಪ್ಪ, ನಾನು ಸ್ವೀಟ್ ತಿನ್ನಲ್ಲ.
ಬ್ರಷ್ ಬ್ರಷ್ ಬ್ರಷ್, 4 4 ಬ್ರಷ್.
ಹ್ಞೂ,
ಆಮೇಲೆ ಇದು ಇಷ್ಟ.
ನಿಮ್ಗ ಚಿಕ್ಕಿ?
ಚಿಕ್ಕಿನ ಉಂಡೆ, ಉಂಡೆ ಇಲ್ಲ, ಇದು ದೊಡ್ಡ ದೊಡ್ಡದು ಚಿಕ್ಕಿ.
ಹಾಂ.
ಮತ್ತು ಇಯರ್ಬಡ್ಸ್ ಖಾಲಿಯಾಗಿತ್ತು, ಅದನ್ನು ತೊಗೊಂಡ್ಬಂದೆ.
ಏ, ಇಯರ್ಬಡ್ಸ್ ಇತ್ತು.
ಇತ್ತಾ?
ಓ,
ರೂಮಲ್ಲಿ ಇರಲಿಲ್ಲ.
ಅಲ್ಲಿ ರೂಮಲ್ಲಿ ಇರಲಿಲ್ಲ.
ಹ್ಞೂ
ಆಮೇಲೆ ಸೋಪ್ ಖಾಲಿಯಾಗಿತ್ತು, ಅದನ್ನು ತೊಗೊಂಡ್ಬಂದ್ವಿ.
ಹ್ಞೂ
Trim bar soap.
ಮತ್ತು ಸಣ್ಣದೊಂದು ಕೋಕೋನಟ್ ಆಯಿಲು.
ಹ್ಞೂ.
ಆಮೇಲೆ ಇದು ನಾಳೆ ಟೊಮೆಟೊ ರೈಸ್ ಮಾಡೋಕ್ಕೆ Tomato rice powder.
ಏನದು? MTR?
ಅಷ್ಟೆ.
ಅಷ್ಟೇ.
ಓಕೆ.
ಇಷ್ಟು ಇವಾಗ ತಂದಿದ್ದೀವಿ.
ಎಲ್ಲ ಚಿಕನ್ ಪ್ಯಾಟಿನೇ ತಂದಿಲ್ಲ?
ಹಾಂ, ಇದು ಚಿಕನ್ ನಾವು
ಚಿಕನ್ ನಾವೇ ಮಾಡೋಣ ಅಂತ ಅವತ್ತು ನೀವು ಮಾಡಿದ್ರಲ್ಲ, ಅದು ಚೆನ್ನಾಗಿತ್ತು, ಅದೇ ಥರ ಮಾಡೋಣ ಅಂತ.
ಓ, ಪ್ಯಾಟಿ ಮಾಡೋದಾ ನಾವೇ? ಹಾಂ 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 ಹಾಂ. ಓಕೆ.
ಸೊ ಅದನ್ನ ಎಲ್ಲರಿಗೂ ತೋರಿಸ್ತೀವಿ ಇವತ್ತು. ನೋಡಿ, ಕಲೀರಿ, ಮಾಡಿ ತಿನ್ನಿ, ಚೆನ್ನಾಗಿ ತಿನ್ನಿ.
ಹ್ಞೂ. ವಾ.
ಓಕೆ, ಈಗ ಇನ್ನೇನು ಇಷ್ಟೇ ತಂದಿದ್ದು.
ಈ ಬ್ಯಾಗ್ ತೆಗ್ದಿಡೋಣ, ನೆಕ್ಸ್ಟ್ ಟೈಮ್ ಬೇಕು.
ಇಷ್ಟಕ್ಕೆ ನಮಗೆ ಎಷ್ಟಾಯಿತು? 700 ರೂಪಾಯಿ ಆಯಿತು.
ಆಮೇಲೆ ಇನ್ನೊಂದೇನೆಂದರೆ, ಯಾರು ಹೊಸ್ದಾಗಿ ನಮ್ಮ ವಿಡಿಯೋ ನೋಡ್ತಿದ್ದೀರಾ, 3 ಜನ ಮಕ್ಕಳು ಅಂದ ತಕ್ಷಣ ಅವರಿಬ್ರಿಗಲ್ಲ, ಅವರಿಬ್ಬರು ಇನ್ನೂ ಒಂದು ತಿಂಗಳಾಗಿಲ್ಲ ಮದುವೆಯಾಗಿ, 3 ಜನ ಮಕ್ಕಳು ಅಂತ ನಾವು ಇವ್ರಿಗೆ ಕರೆಯೋದು. ಅಲ್ಲೊಬ್ಳು, ಇಲ್ಲೊಬ್ಳು, ಇವನೊಬ್ಬ ಗಂಡ್ಮಗ ನಮಗೆ.
ಓಕೆ, ಇನ್ನು ನೋಡೋಣ ಮುಂದೆ ಬರ್ಗರ್ ಮಾಡಿಕೊಂಡು ತಿನ್ನೋದನ್ನ ತೋರಿಸ್ತೀವಿ, ಬನ್ನಿ ನಮ್ಮ ಜೊತೆ ನೀವು ಟ್ರೈ ಮಾಡಿ.
ಓಕೆ, ಈಗ ಇಲ್ಲಿ ಏನಪ್ಪ ಇದು ಗಂಡ ಹೆಂಡ್ತಿರು
ಕಾಳುಮೆಣಸು ಮನೆಯಿಂದ ತಂದಿದ್ದು ಅಲ್ಲಿಂದ.
ಕಾಳುಮೆಣಸು ಅದೇ ಅವತ್ತು ತೋರಿಸಿದ್ವಿ ಗೊತ್ತಾ?
ತೋಟದಿಂದ ತಂದಿದ್ದಿದ್ದು
ಒಣಗಿಸ್ಬಿಟ್ಟು ಒಣಗಿಸಾದ್ಮೇಲೆ ನೋಡಿ ಎಷ್ಟಾಯ್ತು.
ಅಷ್ಟೇ ಅಲ್ವಾ? ಎಷ್ಟು ತಂದ್ವಿ ನಾವು?
ಇಲ್ಲ ಅಂದ್ರೆ ಒಂದು ಅರ್ಧ ಕೆಜಿ ಇತ್ತು, ಈಗ ನೋಡಿ 100 ಗ್ರಾಮ್
ಈಗ ಕಾಲು ಕೆ ಜಿನೂ ಇಲ್ಲ, 100 ಗ್ರಾಮ್ 150 ಗ್ರಾಮ್ ಇರ್ಬೋದಾ? ಇನ್ನೂ ಈ ಕಡ್ಡಿ ಗಿಡ್ಡಿ ಎಲ್ಲ ತೆಗೆದು ಬಿಸಾಕಿದ್ರೆ 100 ಗ್ರಾಮ್ ಸಿಗ್ಬೋದು.
ಹೌದು.
ನೆಕ್ಸ್ಟ್ ಹೋಗ್ತೀವಲ್ಲ, ಒಂದಷ್ಟು ಕಿತ್ಕೊಂಬರ್ಬೇಕಲ್ವಾ?
ಆ್ಯಕ್ಚುಲಿ ಕಡ್ಡಿ
ಒಂದು ಏಣಿ ಹಾಕಿ
ಅದು ಮೇಲಿತ್ತಲ್ವ, ಏಣಿ ಬೇಕು.
ಒಂದಿಷ್ಟು ಕಿತ್ಕೊಂಬರೋಣ ತಕ್ಕೊಂಡು.
ಒಂದು ಮೂಟೆ. ಇದನ್ನು ಪೌಡ್ರ್ ಮಾಡ್ತೀರಾ?
ಅದೇ ಪೌಡ್ರ್ ಹಂಗೆ ಹಾಕೋದು,
ಇಲ್ಲ, ಹಂಗೆ
ಹಿಂಗೆ ಯೂಸ್ ಮಾಡೋದಾ?
ಬೇಕಾದರೆ ಪೌಡ್ರ್ ಮಾಡ್ಕೋಬೋದು.
ಓಕೆ.
ನೀಟಾಗಿ ಒರೆಸ್ಬೇಕಿದ್ದು, ಧೂಳಿದೆ ಮೇಲಿಟ್ಟಿದ್ದಲ್ಲ ಟೆರೆಸ್ ಮೇಲೆ.
ಸೊ ನಾವು ಆಲ್ಮೋಸ್ಟು ಇವ್ರ ಊರಿನ ನಿಮ್ಮ ಊರಲ್ಲಿ ಮಾಡಿದ್ವಲ್ಲ ಆ ಬ್ಲಾಗ್ ಸೀರೀಸ್ ಎಲ್ಲ ಯಾರಿಗೆಲ್ಲ ಇಷ್ಟ ಆಯ್ತು ಅದನ್ನು ಕಮೆಂಟಲ್ಲಿ ತಿಳಿಸಿ ಅಲ್ವಾ?
ಹೌದು.
ಅಲ್ಲಿ
ನಾವು ಇನ್ನೊಂದು ದೊಡ್ಡದಾಗಿ ಏನೋ ಮಾಡಬೇಕು ಅಂದ್ಕೊಂಡಿದ್ದೀವಿ, ಅನೌನ್ಸ್ ಮಾಡ್ತೀವಿ ನಿಮಗೆ.
ಅದನ್ನು ಅನೌನ್ಸ್ ಮಾಡ್ತೀವಿ ನಿಮಗೆ ಆದಷ್ಟು ಬೇಗ.
ಹ್ಮ್.
ಸೊ ಎಲ್ಲ ಪ್ರೋತ್ಸಾಹ ಜಾಸ್ತಿ ಇರಬೇಕು ನಮಗೆ ಅದನ್ನ ಮಾಡೋದಕ್ಕೆ.
ಮತ್ತು ಇವ್ರದ್ದು ಕಪಲ್ಸ್ ರೀಲ್ಸ್ ಎಲ್ಲ ಡೈಲಿ ಅಪ್ಲೋಡ್ ಆಗ್ತಿರುತ್ತೆ ಇನ್ಸ್ಟಾಗ್ರಾಮಲ್ಲಿ. ಸೊ ಹೋಗಿ ಯಾರೆಲ್ಲ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡ್ತಿಲ್ಲ ಫಾಲೋ ಮಾಡ್ಕೊಳ್ಳಿ. ಸೊ ಹೆಸರು ಹೇಳ್ರಿ ನೀವೇ ವೇಣು,
ವೆಂಕಿ ಕೃಷಿಡಿಗ ಮತ್ತು ಪೂಜೆ ಅಂತ ಇರುತ್ತೆ, ನಮ್ಮದು ಕೊಲ್ಯಾಬಾಗಿರುತ್ತೆ. ಸೊ ವೆಂಕಿ ಕೃಷಿಡಿಗ ಅಂತ ಹೋಗ್ಬಿಟ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಅಲ್ಲಿ.
ಅಲ್ಲಿ ಫಾಲೋ ಮಾಡ್ಕೊಳ್ಳಿ. ಸೊ ನಾನೊಬ್ಬಂದೇ ಸಪ್ರೇಟ್ ಬೇಕು ಅಂದರೆ ಅಬ್ಬೆಪಾರಿ ನಾನು ಪಾಪ.
ಅವನೇ ಮಾಡು ಅಂದ್ರೆ ಮಾಡಲ್ಲ ಅವನ ಜೊತೆ,
ಸೊ ನಾನೊಬ್ಬಂದು ಬೇಕು ಅಂತಂದರೆ ಅರ್ಜುನ್ ಈಡಿಗ ಅಂತ ಹೋಗಿ ಈ ಸಿಂಗಲ್ನ ಸಪೋರ್ಟ್ ಮಾಡಿ.
ಅದೇ ಅವ್ನು ಮಾಡೋದೇ ಇಲ್ಲ.
ಅವನ ಜೊತೆ ಮಾಡು ಅಂದ್ರೆ ಮಾಡಲ್ಲ ಅವನು.
ಇವತ್ತು ಯಾರೋ ಮಾಡಿದಾರೆ, ಕಮೆಂಟ್ ಮಾಡಿದಾರೆ, ಒಟ್ಟಿಗೆ ಮಾಡಿ.
ಏನಪ್ಪ ಇವಾಗ ಹೌದು ಪಾಪ, ಯಾರೋ ಒಬ್ರು ಕಮೆಂಟ್ ಮಾಡಿದ್ದಾರೆ.
ಹೌದು, ಒಟ್ಟಿಗೆ ಒಂದು ವಿಡಿಯೋ ಮಾಡಿ.
ಒಟ್ಟಿಗೆ ಮಾಡೋಣ ಅವನು,
ಎಷ್ಟೊಂದು ಜನ ಮಾಡ್ತವ್ರಲ್ವಾ.
ಹ್ಞೂ ಹ್ಞೂ ಮಾಡೋಣ.
ಮಾಡೋದ ಒಂದು ಆಯ್ತಾ?
ಓಕೆ, ಇದು ವಿಡಿಯೋ ಶೂಟ್ ಮಾಡೋ ಬೇಡ, ಇಲ್ಲಿ ಮಾಡ್ತೀವಲ್ಲ ಡ್ಯಾಡಿ ಕೈಯಲ್ಲಿ ಮಾಡಿಸ್ಬಿಡೋಣ ಒಂದು ವಿಡಿಯೋ ಶೂಟ್.
ಒಟ್ಟಿಗೆ ಮಾಡೋಣ.
ನಮ್ಮ ಡ್ಯಾಡಿ ನಿಜ ಶೂಟ್ ವಿಡಿಯೋ ಮಾಡೋದ್ರಲ್ಲಿ ಎತ್ತಿದ ಕೈ ಆಗ್ಬಿಟ್ಟಾರೆ, ಫುಲ್ಲು ಪ್ರೋ ಆಗ್ಬಿಟ್ಟಾರೆ ನಮ್ಮ ಡ್ಯಾಡಿ. ಹೇಳ್ಕೊಟ್ಟು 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 ಕೊನೆಗೂ ಒಂದು ಹಂತಕ್ಕೆ ತಂದಿದ್ದೀವಿ, ಕ್ಯಾಮ್ರಾಮ್ಯಾನ್ ಮಾಡಿದ್ದೀವಿ.
ಏಯ್, ನಮ್ಮ ಮೊದಲೆಲ್ಲ ಕ್ಯಾಮ್ರಾ ಮ್ಯಾನ ಹೋಗ,
ಕ್ಯಾಮ್ರಾ ಬರೋಕ್ಕೂ ಮುಂಚೆನೇ ಕ್ಯಾಮ್ರಾಮ್ಯಾನ ನೀನು?
ಅವೆಲ್ಲ ವಿಡಿಯೋ ತೆಗಿತಿದ್ದು ಹೋಗ. ಅಲ್ಲ, ಇದೆಲ್ಲ ಫೋಟೋಗಳು
ಅವಾಗ ಅದು ಮೊಬೈಲ್ ಇರಲಿಲ್ಲ
ಅದೇ ಮೊಬೈಲ್ ಇರಲಿಲ್ಲ ಆಗ.
ಮೊಬೈಲ್ ಕ್ಯಾಮ್ರಾ ಇತ್ತಲ್ಲ, ಇದಿತ್ತಲ್ಲ.
ಆ್ಯಕ್ಚುಲಿ ನಮ್ಮ ಹತ್ರ ಇತ್ತು, ನಮ್ಮ ತಾತ ತಗೊಂಡಿದ್ದಿದ್ದು ಕ್ಯಾಮ್ರಾ ಅದು, ಫ್ಯಾಮಿಲಿ ಫೋಟೋಸ್ ಎಲ್ಲ ತೆಗಿಬೇಕು ಅಂದ್ಬಿಟ್ಟು.
ಅವಾಗ
ನೋಡಿ, ಇಷ್ಟಾಗಿದೆ ಕಾಳುಮೆಣಸು.
ಹ್ಞೂ
ಆಹಾ, ಹೆಂಗ್ ಹೊಡಿತೈತೆ ಘಮ ಘಮ ಅಂತ ಸ್ಮೆಲ್ ಅಂದರೆ ನೋಡೋದು ಸ್ಮೆಲ್ಲು.
ಸ್ವಲ್ಪ ಎಲ್ಲ ತೆಗ್ದು
ಹೌದು, ಇಲ್ಲಿ ನೋಡಿ, ಇಲ್ಲಿ ಕಡ್ಡಿ
ಕಡ್ಡಿ ತೆಗೀರಿ.
ತೆಗಿಬೇಕದು ಇನ್ನೂ ಸ್ವಲ್ಪ ಒಣಗ್ಬೇಕಲ್ಲೇನ,
ಇನ್ನೂ ತೆಗಿಬೇಕು, ಇನ್ನೂ ಒಣಗಬೇಕು,
ಇನ್ನೂ ಒಣಗಬೇಕಿತ್ತು.
ಇನ್ನೂ ಸ್ವಲ್ಪ ಇಲ್ಲೇ ಇಡ್ರಿ, ಇಲ್ಲೇ ಒಣಗಾಕ್ರಿ.
ಇಲ್ಲಿಟ್ರೆ ಬಿದ್ದೋಗುತ್ತೆ ಅಂತ ಭಯ.
ಬಿದ್ದೋಗ್ಬಿಡುತ್ತೆ.
ಮೇಲಿಟ್ರೆ ಏನು ಗೊತ್ತಾ, ಇದು ಬರುತ್ತೆ, ಗಿಣಿ ಬಂದು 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 ತಿನ್ಕೊಂಡು ಹೋಗುತ್ತೆ.
ಪಕ್ಷಿ ಇನ್ನೂ ತಿನ್ನಲ್ಲ, ಗಟ್ಟಿಯಾಗಿದೆ ಅಲ್ವಾ?
ಅದೇ
ಇನ್ನೂ ತಿನ್ನಲ್ಲ.
ಆ ಗ್ರೀನ್ ಆಗಿದ್ರೆ ತಿಂತಾರೆ.
ಅವನು ಯಾರೋ ಗಿಣಿನ ಎಲ್ಲ ಬೈದಾಕ್ಬಿಟ್ಟು ಟ್ರೋಲ್ ಆಗ್ಬಿಟ್ಟೈತೆ ಅದು.
ಹೌದಾ? ಯಾಕೆ?
ಅದೇ ಕಣೆ ಕಳ್ಸಿದ್ನಲ್ಲ ಗಿಣಿ, ಅದೇನೋ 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 ತಿನ್ಕೊಂಡು ಹೋಗ್ಬಿಟ್ಟೈತಂತೆ ಕಾಡಲ್ಲಿ.
ಗಿಣಿನ ಏ ಮೆಣಸಿನ್ಕಾಯಿ ತಿನ್ಕೊಂಡು ಹೋಗ್ಬಿಡುತ್ತೆ ಅಂತ.
ಮೆಣಸಿನ್ಕಾಯಿ ಬಿಡಲ್ವಾ ಅಂದ್ಬಿಟ್ಟು ಕೆಟ್ಟ ಕೆಟ್ಟ ಮಾತಲ್ಲಿ ಪಾಪ ಗಿಣಿನ ಬೈದಾಕ್ಬಿಟ್ಟವನ ತಾತ.
ಇವರಿಬ್ರು ನೋಡ್ರಿ ಎದ್ರುಕೊಂಡು ಹೆಂಗ್ ನೋಡ್ತವ್ರೆ. ಏನಕ್ಕೆ ಅಂದ್ರೆ ಇಲ್ಲಿ ಹುಚ್ಚುಚ್ಚ ಆಡ್ದಂಗೆ ಆಡ್ತಾವ್ ನೀವು ಹುಚ್ಚ. ಅದಕ್ಕೆ ಅವರಿಬ್ರು ಅವನೆಲ್ಲೈತಾನೆ ಗೊರ್ರ ಅಂತಾರಲ್ಲ, ಅಲ್ಲಿ ಅಲ್ಲಿ ಬಂದು. ಹ್ಞೂ ಹ್ಞೂ ಇವರಿಬ್ರು ಇವನ ಹೆಂಡ್ತಿರು.
ಇದು ಇವಾಗ ಮಾಡೋಣ ಅರ್ಜುನ,
ಸೊ ಇವನ್ಗೆ ಎದ್ರುಕಂತಾರೆ ಅವರಿಬ್ರು, ಅವನ ಹತ್ರ ಹೋಗಲ್ಲ.
ಅದು ಇನ್ನೂ ರೀಲ್ಸ್ ಮಾಡ್ಬೇಕು ಬಾಜು ಫಸ್ಟ್ ಇವಾಗ
ಸೊ ಇಲ್ಲಿ ಟೊಮೆಟೊ ಹಾಕಿ ಹಿಂಗೆ ಒಣಗಾಕಿರೋದು, ಟೊಮೆಟೊ
ಅದು ಒಂದು ಹಾಳಾಗುತ್ತೆ ಅಂತ,
ಕೆಟ್ಟೋಗುತ್ತೆ ಅಂತ.
ಹಾಳಾಗಬಾರ್ದು ಅಂತ.
ಹಾಳಾಗಬಾರ್ದು.
ಓಕೆ, ಈಗ ರೀಲ್ಸ್ ಮಾಡ್ಬೇಕು ಅಂದ್ಬಿಟ್ಟು ನೋಡ್ರಿ ಇಲ್ಲಿ ಇಂಥ ಜಾಗ ಕರ್ಕೊಂಬಂದವ್ರೆ, ಕಾಡ್ ಕೊಂಪಿಗೆ, ಯಾರು ಇಲ್ದಿರೋ ಕಡೆ.
ಅಲ್ಲ
ರೀಲ್ಸ್ ಮಾಡ್ರಿ ಅಂದ್ರೆ ಬಿದ್ದು ಬಿದ್ದು ನಗ್ತಾರೆ. ಅಪ್ಪ ಸದ್ಯಕ್ಕೆ ಹೆಂಗೆಂಗೋ ಒಂದ್ ಸಾಂಗ್ ಮುಗೀತು, ಎರಡನೇ ಸಾಂಗ್ ಮಾಡ್ಬೇಕಾದ್ರೆ ಸ್ವಲ್ಪ ನಗು ಅವ್ರು ಎಲ್ಲರಿಗೂ.
ಇವ್ ನಗಾಡಿಸ್ತಿದೆ.
ಅಯ್ಯ ಗುಣ ಹೇಳ್ತಾ ಇದ್ದೀನಿ ಈಗ.
ನಾನಾ ನೀನಾ ನಗ್ತಿರೋದು?
ಲೇ ಸುಮ್ಮನಿರ, ಆಯ್ತು ಸಾಕು.
ಅಯ್ಯಪ್ಪ.
ಓಕೆ, ಈಗ ನಾನು ಪಕ್ಕ ಮಾಡ್ತೀನಿ, ಇವಳೇ ಮಾಡಲ್ಲ.
ಓಕೆ, ಈಗ ರೀಲ್ಸ್ ಮಾಡ್ತೀವಿ. ಸೊ ಈ ರೀಲ್ಸ್ನ ನೀವು ನೋಡಬೇಕು ಅಂತ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಶಾರ್ಟ್ಸಲ್ಲೂ ಬರುತ್ತೆ. ಶಾರ್ಟ್ಸ್ಗೆ ಹೋಗಿ ಒಂದ್ಸತಿ ಚೆಕ್ ಮಾಡಿ.
ಇನ್ಸ್ಟಾಗ್ರಾಮ್.
ಇಲ್ಲ ಅಂತ ಅಂದರೆ ಇನ್ ಕೇಸ್ ಶಾರ್ಟ್ಸಲ್ಲಿ ಇನ್ನೂ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿಲ್ಲ ನಾವು ಅಂತ ಅಂದರೆ ಇವರಿಬ್ಬರ ಇನ್ಸ್ಟಾಗ್ರಾಮ್ ಚಾನಲ್ಗೆ ಹೋಗಿ, ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗಿ ಚೆಕ್ ಮಾಡಿ. ವೆಂಕಿ ಕ್ರಿಶ್ ಈಡಿಗ ಮತ್ತು ಪೂಜಾ ಅಂತ ಇರುತ್ತೆ. ಸೊ ಇಬ್ರದ್ದು ಕೊಲ್ಯಾಬಲ್ಲಿ ಇರುತ್ತೆ. ಸೊ ನೋಡಿ, ಫಾಲೋ ಮಾಡ್ಕೊಳ್ಳಿ. ಬೇರೆ ಬೇರೆ ರೀಲ್ಸು ಬರ್ತಾ ಇರುತ್ತೆ. ಓಕೆ, ಈಗ ರೀಲ್ಸ್ ಮಾಡೋಣ.
ಓಕೆ, ರೆಡಿ ನಾವು.
2 1 ಸ್ಟಾರ್ಟ್.
ನಾವು ಇವಾಗ ರೀಲ್ಸ್
ಬೇವ್ರು ಸುರ್ಸ್ಕೊಂಡು ರೀಲ್ಸ್ ಮಾಡ್ಸೋರ್ನ ನೋಡಿದ್ದೀರಾ, ಕಣ್ಣಲ್ಲಿ ನೀರು ಹಾಕೊಂಡು ರೀಲ್ಸ್ ಮಾಡೋರ್ನ ಮಾಡ್ಸೋರ್ನ ನೋಡಿದ್ದೀರಾ.
ನೀನು ಹಂಗೆ ಇಟ್ಕೊಂಡಿರೋದು ನೋಡಿದ್ರೆ ಗೊತ್ತಾಗುತ್ತೆ ರಕ್ತ ಸುಲ್ಕೊಂಡು ಮಾಡ್ತಿದ್ಯಾ.
ರಕ್ತ ಸುರ್ಸ್ಕೊಂಡು ರೀಲ್ಸ್ ಮಾಡಿಸ್ತಾ ಇದ್ದೀನಿ.
ಅಲ್ಲ, ನಾನು ಹೊಡಿಯೋಕೆ ಅನ್ಬಿಟ್ಟು.
ಏನ್ ಗೊತ್ತಾ, ಹೊಡಿಯಕ್ಕಂತ ಕೋಲ್ ಮುರಿದ್ರು, ಕೋಲ್ ಮುಳ್ಳಿನ ಕೋಲ್ ಆಗ್ಬಿಟ್ಟಿತ್ತು.
ಓಕೆ, ಇವಾಗ ಬಾಯ್, ಬೇಗ ಮಾಡು. ಇವಾಗ ನಾವು ಕಾಂತಿ ಸ್ವೀಟ್ಸಿಗೆ ಬಂದಿದ್ವಿ. ಏನು ತಗೊಂಡೆ ಅಮ್ಮ?
ಬೂಂದಿ ಸ್ವೀಟ್.
ಸ್ವೀಟ್ ಬೂಂದಿ ತಗೊಂಡ್ವಿ. ಮತ್ತು ಇನ್ನೂ ನೋಡ್ತಾಳೆ ಏನು ಅಂತ. ಏನು ತಗೊಳ್ಳೋದು ನೆಕ್ಸ್ಟ್? ಸ್ವಲ್ಪ ಆಚೆ ಬಂದಿದ್ವಿ ನಾವು, ಏನಾದರೂ ತಗೊಳ್ಳೋಣ ಅಂದ್ಬಿಟ್ಟು. ಸೊ ಅದಕ್ಕೆ ನೋಡ್ತಾ ಇದ್ದೀವಿ. ಇದು ನೋಡ್ತೀಯಾ?
ಬೇಡ, ಅದ್ ಮನೇಲಿ ಅಮ್ಮ ತಂದಿಟ್ಟಿರೋದೇ ಇದೆ, ನೋಡಿದ್ದೆ ನಾನು ಬಾಕ್ಸ್.
ಹೌದಾ? ಕಟ್ಟ ಮಿಟ್ಟ ತಗೊಳ್ಳೋದಾ?
ಬೇಡ.
ನೋಡೋಣ ಇದು ಏನೇನು ತಗೊಂತೀವಿ ಅಂತ ತೋರಿಸ್ತೀನಿ ನಿಮಗೆ. ಓಕೆ, ನಾವು ಕಾಂತಿ ಸ್ವೀಟ್ಸ್ಗೆ ಹೋಗ್ಬಿಟ್ಟು ಸ್ವೀಟ್ ಬೂಂದಿ, ಕಟ್ಟ ಮಿಟ್ಟ, ಸ್ವೀಟ್ ಮಿಕ್ಸ್ಚರು, ಮತ್ತು ಇದೊಂದು ಮುರುಕು ಕೋಡ್ಬಳೆ, ಮತ್ತು ಇದು ಅರ್ಧ ಆಲ್ರೆಡಿ ಖಾಲಿ ಹೋಗೈತೆ. ಇದು ರಸಗುಲ್ಲ, ಮಿನಿ ರಸಗುಲ್ಲ. ಮಾವ ನೋಡಿದ್ರೆ ಚಿಕ್ಕ ಚಿಕ್ಕದಾಗಿ ಕಾಯಿ ಕಟ್ ಮಾಡ್ತಾವ್ರೆ. ಸೊಸೆ ನೋಡಿದ್ರೆ ಕಾಯಿ ತುರಿತಾವಳೆ.
ನೀನೇನು ಮಾಡ್ತಿದ್ಯಾ?
ಮುದ್ದು ಸೊಸೆ, ಮುದ್ದು ಸೊಸೆ.
ಏಯ್ ಅಯ್ಯೋ, ಏ ಅಂದ್ಬಿಟ್ಟೆ ದೇವ್ರೆ,
ಏ ಅಂದರೆ ನನ್ನ ಹೆಂಡ್ತಿ.
ನನಗೆ ಏ ಏ ಅಂತ ಹೇಳ್ಬಿಟ್ಟು ಅಭ್ಯಾಸ ಆಗಿದೆ.
ಆದರೆ ಏನು ಪ್ರಾಬ್ಲಮ್ ಇಲ್ಲಮ್ಮ ಅನ್ನು. ನಮ್ಮ ಚರಿ ಇಲ್ಲಿ ಕೂತವನೆ, ನಮ್ಮ ಬ್ರೌನಿ ಇಲ್ಲಿ ಕೂತಿದ್ದಾಳೆ, ಮಲಗಿದ್ದಾಳೆ, ಬೆಲ್ಲು ಇಲ್ಲಿ ಕೂತಿದ್ದಾಳೆ. ಅಲ್ಲ ಮಗನೇ, ಸರಿ ಮಗನೇ, ನೋಡ್ರಿ
ಇದೇನಕ್ಕೆ ಸ್ಯಾಡ್ ಆಗಿದೆ ಇದು? ಕಾಯಿ ತುರಿಯೋದು ಹೆಂಗೆ ಅಂತ ಕಲ್ತ್ಕೊಳ್ತಾ ಇದ್ದಾಳೆ ಇವಳು.
ಮಗಳೇ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ ಮಗಳು, ಇಲ್ಲಿ ಕಾಯಿ ತುರಿಯೋದು ಹೆಂಗೆ ಅಂತ ಕಲ್ತ್ಕೊಂತವಳೆ.
ಇಲ್ಲಿ ಕಾಯಿ ತುರಿಯೋದು ಹೆಂಗೆ ಅಂತ
ಬ್ರೌನಿ ಇಲ್ವಾ ಮಗಳೇ, ಇಲ್ಲಿ ಬಾಯ್ ಬಾಯ್, ನಿಂಗೇನೋ ಕೊಡ್ತೀನಿ ಬಾಯ್ಲಿ ಬಾಯ್ಲಿ ಚೆನ್ನ ಪೀಸೆ.
ಬರಲ್ಲ, ನೋಡ್ತಾರೆ ಹೆಂಗ್ ಇದು ಮಾಡಿದ್ದಾರೆ ನೋಡಿ ಕಾಯಿನ.
ಅದೇ ಹೆಂಗ್ ಅಂಗಡಿಯವರೇ ಹೊಡೆದಿರೋದು ಅದು ಕಾಯಿ.
ಹೊಡೆದಿದ್ದಾರೆ ನೋಡಿ. ಕೈಗೆ ತಾಗುತ್ತೆ, ನೋಡ್ಕೊಂಡು ಇದು ಮಾಡಿ.
ಹುಷಾರಮ್ಮ.
ಓಕೆ, ಈಗ ನಾವು ಚಿಕನ್ ಗ್ರಿಲ್ಲು ಮತ್ತು ಶವರ್ಮ ತಗೊಂಡೋಗಿ ಬಂದಿದ್ದೀವಿ. ನಾನು, ವೆಂಕಿ ಹಾಗೂ ಪೂಜಾ ಅವರು ಮೂರು ಜನ ಬಂದಿದ್ದೀವಿ. ಶವರ್ಮ. ಓಕೆ.
ಯಾಕೆ ಎರಡೇ ತಗೊಂಡಿದ್ದು ಶವರ್ಮ?
ಅವ್ನು ತಿನ್ನಲ್ವಂತೆ.
ನಮ್ಮ ಮನೆಯಲ್ಲಿ ಇವತ್ತು ದೀಪಾವಳಿ ಹಬ್ಬ.
ಏ ದೀಪ ಮತ್ತೆ ಸರ್.
ಏ ಅನ್ನೇ, ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ?
ಸೊಸೆ.
ಸೊಸೆ ಅಲ್ಲ, ಮಗಳು.
ಅಲ್ಲ, ಅತ್ತೆ ಸೊಸೆಗೆ ಕೂದಲಿಗೆ ಎಣ್ಣೆ ಹಾಕ್ತಿರೋದು.
ನಾನು ಇಲ್ಲಿ ಅಳಿಯಾಗಿರೋದು.
ನಿಮಗೂ ಹಚ್ತೀನಿ ಬನ್ನಿ.
ನಮ್ಮ ಅಮ್ಮನೇ ಹೊಸ್ದಾಗಿ ಮಾಡಿರೋಂಥ ಆಯಿಲ್ ಇದು.
ನಿಮ್ಮಮ್ಮ ಮಾಡಿರೋಂಥದ್ದು.
ತುಂಬ ಚೆನ್ನಾಗಿ ಕೂದಲು ಬರುತ್ತೆ. ಆ್ಯಕ್ಚುಲಿ ನಮ್ಮ ಅಮ್ಮಂಗೆ ಚೆನ್ನಾಗಿ ಕೂದಲು ಬಂದಿದೆ. ನಮಗೂ ಅಷ್ಟೇ, ನನಗೂ ಅಷ್ಟೇ ಅಲ್ಲೇನೆ? ಆ ಎಣ್ಣೆ ಹಚ್ತಿರೋದಕ್ಕೆ ತುಂಬ ಚೆನ್ನಾಗಿ ಕೂದಲು ಬಂದಿದೆ. ಮತ್ತು ಏನಾದ್ರು ಹೇಳೋಕೆ ಇಷ್ಟಪಡ್ತೀಯಮ್ಮ?
ಏನು ಹೇಳಕ್ಕೆ?
ಏನು ಹೇಳಪ್ಪ?
ಏನೊಂದು ಹೇಳು. ನೀನು ವ್ಲಾಗ್ ಬರೋದೇ ಬಿಟ್ಬಿಟ್ಟಿದ್ಯಾ?
ಏನು ಪರವಾಗಿಲ್ಲ, ನೀವು ನವ ಜೋಡಿಗಳು ನೀವು ಮಾಡಿರಿ. ನಮ್ಮದೆಲ್ಲ ಹಳೇದು, ನಾವು ಆಮೇಲೆ ನಿಧಾನ ಕಾಣಿಸ್ಕೋತೀವಿ, ನಿಧಾನ ಕಾಣಿಸ್ಕೋತೀವಿ. ನೀವು ನವ ಜೋಡಿಗಳು ಕಾಣಿಸ್ಕೊಳ್ಳಿ ಚೆನ್ನಾಗಿ.
ಯಾ,
ನಾನು ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕಿಸ್ತಾ ಇದ್ದೆ. ಅವಾಗ ಯಾರೋ ಪಾಪ ಇಬ್ಬರು ತಾಯಿ ಮಗ ಇರ್ಬೋದು ಮೋಸ್ಟ್ಲಿ,
ಅಮ್ಮ ಹಾಂ.
ಏ ವಿಲಾಕ್ಸ ಏ ವಿಲಾಕ್ಸ ಅಂದರು. ನಾನು ಯಾರಪ್ಪ ಅಂತ ನೋಡ್ತೀನಿ. ಆಮೇಲೆ ಯಾರೋ ಪಾಪ ಚೆನ್ನಾಗಿ ಮಾತಾಡ್ಸಿದ್ರು. ಅವ್ರ ಹೆಸರೇ ಕೇಳಲಿಲ್ಲ ನಾನು, ಮರ್ತ್ಬಿಟ್ಟು ಬಂದ್ಬಿಟ್ಟೆ.
Thank you so much.
ಅರ್ಜೆಂಟಾಗಿ ಕೆಲಸ ಇತ್ತು, ಹಂಗಾಗಿ.
ನಮ್ಮನ್ನು, ನಮ್ಮ ಅಮ್ಮನ್ನ ಗುರ್ತಿಡ್ದು ಮಾತಾಡ್ಸಿದ್ದಕ್ಕೆ ತುಂಬ ಧನ್ಯವಾದಗಳು ನಿಮಗೆ. ಈಗ ತಲೆಗೆ ಎಣ್ಣೆ ಹಚ್ಕೊಂಡು ನಾನು
ಎಲ್ಲ ನೆಟ್ ನೆಟ್ಟಿಗೆ.
ಮಗ ತೋರ್ಸು, ನಾಚ್ಕೊಬೇಡ.
ನಾಚ್ಕೊಳ್ಳೋದೇನಂತೆ, ತೋರಿಸ್ತಾ ಇದ್ದೀನಿ.
ತಲೆ ಬುಡ ನೋಡಿ ಎಷ್ಟೆಷ್ಟೈತೆ.
ಹ್ಞೂ ಅಲ್ಲ,
ಚಿಕ್ಕದ.
ಗಟ್ಟಿ ಬುರುಡೆ,
ಇಲ್ಲಿ ದಪ್ಪ ನಿಮಗೆ ಈ ಜಾಗದಲ್ಲಿ.
ಗಟ್ಟಿ ಗಟ್ಟಿ.
ಇಲ್ಲೋಡು ಪೂಜಾ, ಇಷ್ಟೇ ದಪ್ಪ ತಲೆ ಇದ್ದಿದ್ದು ಹುಟ್ಟಾಗ.
ಹಾಂ
ಎಷ್ಟು ಕೆಜಿ ಇದ್ದೆ ನಾನು?
ಹೇಳ್ತಿದ್ರು ಎಷ್ಟು?
ಎಷ್ಟು ಕೆಜಿ ಇದ್ದಿದ್ದು ನಾನು?
ಎರಡಾ?
ಒಂದು ಮುಕ್ಕಾಲು.
ಒಂದು ಮುಕ್ಕಾಲ?
ಬದುಕಿದ್ದೆ ಹೆಚ್ಚು ಅವನು ಮಗನಿಗೆ.
ಯಪ್ಪ.
ನೋಡಿ ಇವಾಗ ಟಗರು ಟಗರು ಇದ್ದಂಗೆ ಅವನೇ.
ಟಗರು ಪುಟ್ಟಿ ಜೊತೆ ಟಗರು ಶಿವ.
ಡಿಕ್ಕಿ ಓಡೋದೇ ಏನಿಲ್ಲ, ಡಿಕ್ಕಿ ಹೋಗ್ಬಿಡ್ತಾವೆ ಒಂದೇ ಸರಿ.
ಸಾಕು ಬಿಡು.
ಸಾಕಾ?
ಎಣ್ಣೆಲೆ ಸ್ನಾನ ಮಾಡಿಸ್ಬಿಟ್ಟು ಆ ಕಡೆ.
ಏ ಜಾಸ್ತಿ ಹಚ್ಚಿದ್ರೆ ಮಾತ್ರ ಅದು ಒಳಗೆ ಹೋಗೋದು.
ಇಲ್ಲ, ಸಾಕು ಬಿಡು.
ಸಾಕು.
ಅದು ಮೊದಲು ಅದು ಮಚ್ಚೆ ಥರ ಐತಲ್ಲ, ಅದು ಹೋಗ್ಬೇಕದು.
ಇದೆಲ್ಲ ಮೆಡಿಸಿನ್ ಹಚ್ಚಿದ್ರೆ ಹೋಗುತ್ತೆ.
ಹಾಂ.
ಓಕೆ, ಈಗ ಗಂಡ ಹೆಂಡತಿ ಇಲ್ಲಿ ಏನಿದು ಬೆಳ್ಳುಳ್ಳಿ ಬಿಡಿಸ್ತವ್ರೆ, ಬೆಳ್ಳುಳ್ಳಿ ಸಿಪ್ಪೆ.
ಬೆಳ್ಳುಳ್ಳಿ ಸಿಪ್ಪೆ ಸುಲಿತಿದ್ದೀವಿ. ಅಲ್ಲ ನೋಡು.
ನಮ್ಮಮ್ಮ ಮಾತ್ರ ಆರಾಮಾಗಿ ಕುತ್ಕೊಂಡಿದ್ದಾರೆ, ಏನು ಮಾಡಲ್ಲ.
ಏ, ಅವ್ರು ಸಾಂಬಾರ್ ಮಾಡಿ.
ಇವಾಗ ಅಡುಗೆ ಮಾಡ್ಬಿಟ್ಟು ಬರ್ಬೇಕಲ್ಲ ಇವಾಗ.
ನಮ್ಮ ಡ್ಯಾಡಿ ಪಾಪ ಇಲ್ಲಿ ಸುಲಿತವ್ರೆ. ಅಲ್ಲಿ ಗಂಡ ಹೆಂಡ್ತಿ ದುಡಿತವ್ರ ತಾನೇ ಕಷ್ಟಪಟ್ಟು.
ಓ, ಮಾಡ್ಲಿ ಬಿಡು.
ಇಲ್ಲಿ ನಿನ್ನ ಗಂಡ ಕಷ್ಟಪಟ್ಟು ದುಡಿತಿಲ್ಲ.
ಮಾಡೋದನ.
ಹಾಂ, ಅಡುಗೆ ಮಾಡಿಬಿಟ್ರೆ
ಹಾಂ, ಮತ್ತೆ ಅದೆಷ್ಟು ಕಷ್ಟ ಐತೆ ಗೊತ್ತಾ? ಏನು ಸುಲಭನಾ?
ಏನಮ್ಮ?
ಹಾಂ, ಸುಲಭನಾ?
ಬಂದು ಮಾಡ್ಬಾ ಮೈ ಬಗ್ಸಿ ಅಡುಗೆನ.
ಏ, ಅವನು ಮಾಡ್ತಾನೆ.
ಇಷ್ಟೊತ್ತು ಕಸರತ್ತು ಮೈ ಬಗ್ಸೆ ಬಂದಿರೋದು. ಓಕೆ, ನಮ್ಮಮ್ಮ ನೋಡ್ರಿ ಹಿಂಗೆ ಟೈಮ್ ಪಾಸ್ ಮಾಡ್ಕೊಂಡು ಸೀರಿಯಲ್ ನೋಡ್ಕೊಂಡು ಕೂತ್ಕೊಂತಾರೆ.
ಹೌದು.
ಹಾಂ,
ಈಗ ಅಡುಗೆ ಮಾಡಿದ್ಯಾರು?
ಅಡುಗೆ ಮಾಡಿಬಿಟ್ರೆ
ಹಾಂ, ಮತ್ತೆ ಟೈಮ್ ಕರೆಕ್ಟಾಗಿ ಬೇಕು ಅಂತೀರಾ?
ಹೆಂಡ್ತಿನ ಮಾತ್ರ ಬಿಟ್ಕೊಡಲ್ಲ.
ಅದೇ ಹೆಂಡ್ತಿನ ಮಾತ್ರ ಬಿಟ್ಕೊಡಲ್ಲ.
ಇಲ್ಲ, ಪೂಜಾ ಮನು ಅವರಿಬ್ಬರು ಸೇರ್ಕೊಂಡು ಮಾಡಿದ್ರು ಅಡುಗೆ.
ಹ್ಞೂ, ಅಬ್ಬಾ. ಏನು ನಿಮ್ಮ ಮನದ ಆಳದ ಮಾತೇನು?
ಮನದಾಳದ ಮಾತ?
ಹ್ಞೂ.
ಏನಿಲ್ಲ.
ಆಮೇಲೆ ಏನು ನಾನು ನಮ್ಮ ಅಮ್ಮಂಗೆ ರೇಗಿಸ್ತಿರೋದು, ಅಡುಗೆ ಮಾಡಿಬಿಟ್ರೆ ದೊಡ್ಡ ವಿಷಯ ಅಂತ ಅಂದ ತಕ್ಷಣ ಆಮೇಲೆ ಅದಕ್ಕೊಂದಷ್ಟು ಕಮೆಂಟ್ ಹಾಕ್ಬಿಡ್ರಿ, ಅಡುಗೆ ಮಾಡೋದು ದೊಡ್ಡ ವಿಷಯನೇ, ಬಂದು ನೀನು ಸತಿ ಮಾಡಿ ನೋಡು ಅದು ಇದು ಅಂತ. ನಾವು ಕಾಮಿಡಿ ಮಾಡ್ತಾ ಇರೋದು ಅಲ್ವಾ?
ಹ್ಮ್. ಹೌದು.
ಓಹೋ, ಇಲ್ಲಿ ಅಮ್ಮ ಮಾಡಿರೋ ನಾಟಿ ಕೋಳಿ ಸಾರು ಕೂಗ್ತಾ ಇದೆ. ಇಲ್ಲ ನೋಡ್ರಿ, ಅಲ್ಲೊಬ್ಳು, ಇಲ್ಲೊಬ್ಬ ಮನೆ ಯಜಮಾನ,
ಹೋಗ್ತಾ ಇದೆ.
ಅಲ್ಲಿ.
ಇನ್ನೊಬ್ಳು ಎಲ್ಲಿರ್ಬೋದು ಅಂದರೆ ಇಲ್ಲ ನೋಡ್ರಿ, ಮುದ್ರಕಂಡು
ನಾನು.
ಅದು ಕಾಣಿಸೋದೇ ಇಲ್ಲ ಅದು.
ಮೂಲೆಯಲ್ಲಿ ಮಲಗಿರೋದು. ಹಾಂ ಹ್ಞೂ, ಅವಳು ಕಾಣಲ್ಲ ಅವಳು.
ಕಾಣಿಸೋದೇ ಇಲ್ಲ ಅದು ಕರೆಕ್ಟಾಗಿ. ಇಲ್ಲಿ ಕೂತ್ರೇನು ಕಾಣಲ್ಲ, ಕೇಕ್ನಲ್ಲ.
ಇವರಿಬ್ರು ಮಾತ್ರನೇ ಕಾಣೋದು ಜಾಸ್ತಿ. ಓಕೆ, ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all. ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ.